10 ನಿಮಿಷದಲ್ಲಿ ಮಿಸ್ ಆಗಿ ಜಸ್ಟಲ್ಲಿ ಸಿಕ್ಬಿಡ್ತು ಟ್ರೈನು. ಲೇಟಾಗಿ ಬಂದೈತಂತೆ ಪುಡಿ ಇವತ್ತು, ಇಲ್ಲ ಅಂದ್ರೆ ಅಷ್ಟೇ ಮುಗಿದ ಕತೆ, ಆಮೇಲೆ ಟ್ರೈನ್ ಸಿಗ್ತಾ ಇರಲಿಲ್ಲ. ಏನಪ್ಪ, ನಡಿ ಬಾ ಹೊರಡೋಣ. ಗೇಟ್ ತೆಗ್ದೈತೆ ನೋಡು ಫಸ್ಟು. ಹೊಟ್ಟೆ ಕಿಸಿಬೇಕಲ್ಲ, ಹೊಟ್ಟೆ ಕಿಸಿಬೇಕು. ಹಾಂ, ಹೊರಗಡೆ ಫುಡ್ ಕೊಡ್ಸು ಅಂತಾನೆ. ಫುಡ್ ಪಾಯ್ಸನ್ ಆಯ್ತೈತಿ ಇಲ್ಲಿ, ಊಟ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ಹೇಳಿದ ಮತ್ತೆ ಕೇಳಲ್ಲ. ಇವಾಗ ಲಾಸ್ಟಿಗೆ ಅನ್ನ ಟೊಮೊಟೊ ಗೊಜ್ಜೆ ಆಯಿತು.
ಟೀದು ಒಂದು ಇದು ಇರ್ತದಲ್ಲ, ಅದು ಕ್ಯಾಪ್ ಓಪನ್ ಮಾಡಿ ನೋಡಿದಾಗ ಎಷ್ಟೊಂದು ಹುಳ ಇತ್ತಲ್ಲ ವಿಡಿಯೋದಲ್ಲಿ.
ಹಾಂ, ಅದಕ್ಕೆ ಸುಮ್ಮನೆ ತಿನ್ನು. ಮನೆಯಿಂದ ತಂದಿರೋದು ತಿನ್ನಬೇಕು. ಕತೆ ಎಲ್ಲ ಹೊಡಿತಾನೆ. ಇವಾಗ ನೋಡು, ಅದೇ ಟೊಮೊಟೊ ಗೊಜ್ಜು ಅನ್ನ ಬೇಕಾಯ್ತು ಈಗ. ಅನ್ನ ಮಾಡ್ತೀನಿ ಇವಾಗ. 4:30 ಟ್ರೈನು ಐತೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ. ಸೊ ಅದ್ರ ಜೊತೆ ಒಂಚೂರು ಟೊಮೊಟೊ ಗೊಜ್ಜು ಮಾಡಿಬಿಡ್ತೀನಿ. ಬೆಳಗ್ಗೆನೇ ಎದ್ದು ಪಾತ್ರೆ ಎಲ್ಲ ತೊಳೆದು, ಮತ್ತು ಇವನ್ ಸ್ನಾನ ಮಾಡ್ಕೊ ಅಂತ ಹೇಳಿ ನಾನು ಸ್ನಾನ ಮಾಡ್ಕೊಂಡು ಮನೆಲ್ಲ ಒರೆಸಿ ಎಲ್ಲ ಮಾಡಿದ್ದಾಯಿತು. ಕೊತ್ತಿನ ಬೇಗ. ಒಂದಷ್ಟು ರಾಖಿಗಳು ಮಣ್ಣಿಂದು ಮಾಡಿದ್ದೆ, ಬಟ್ ಥ್ರೆಡ್ ಹಾಕೋಕ್ಕೆ ಟೈಮ್ ಆಗ್ತಾಯಿಲ್ಲ, ಏನು ಮಾಡೋದು? ಸೊ ಹಂಗಾಗಿ ಅಷ್ಟು ಹಂಗೆ ಇಟ್ಟಿದ್ದೀನಿ. ಯಾವಾಗ ಥ್ರೆಡ್ ಹಾಕೋಕ್ಕಾಗುತ್ತೋ ಗೊತ್ತಿಲ್ಲ, ಬಟ್ ಸೈಡಲ್ಲಿ ಹಂಗೆ ಇಟ್ಟಿದ್ದೀನಿ ಈಗ.
ಮಮ್ಮಿ, ಬೀಗ ಹೋಯ್ತು.
ಏ, ವೀಡಿಯೋ ಮಾಡ್ಕೊಬರೋಕೆ ಬಾರ ನೀನು. ಏನೋ ಮರ್ತು ಬಂದಿದ್ರೆ ಹೆಂಗೆ ಗೊತ್ತಾಯ್ತದ ನನಗೆ? ಎಲ್ಲ ಲಗೇಜ್ ಜೊತೆ ನಮ್ಮ ಪೂರ್ವಿ ನಾನು ಹೊರಟಿದ್ದೀವಿ. ಬಾರಮ್ಮ, ಹಿಂದೆ ಬಾ. ಏನಪ್ಪ, ನಡಿ ಬಾ ಹೊರಡೋಣ. ಗೇಟ್ ತೆಗ್ದೈತೆ ನೋಡು ಫಸ್ಟು.
ಮಮ್ಮಿ, ಸೌಂಡ್ ಬರ್ತೈತೆ. ಹೋಗ್ತಿದ್ದೀವಿ ಮಂತ್ರಾಲಯಕ್ಕೆ.
ಹೆಡ್ ಶಾಟ್ ಹೊಡ್ಕೊಂಡ. ನೀನು ಯಾಕಲ್ಲಿ ಹೋಗಿದ್ದೆ ಹೆಡ್ ಶಾಟ್ ಹೊಡ್ಕೊಳಕ್ಕೆ? ಟ್ರೈನ್ ಬಂತು. ಬಂತಾ? ಸೌಂಡ್ ಬರ್ತಾ ಇಲ್ವಾ ಅಲ್ಲಿ?
ಇವಾಗ ಬಂತು.
ಹಾಂ, ನನಗೆ ಹೇಳ್ತಾನೆ ಅವ್ನು ಫೋಟೋ ತಗೊಳ.
10 ಕಿಲೋಮೀಟರ್.
ಮಗು ಓಡಿಸ್ಕೊಂಡು ಬರ್ತಾ ಇದೆ ವೀಲ್ ಚೇರ್ನ.
ಅಮ್ಮ, ಸುಸ್ತಾಯ್ತು.
ಹಾಂ, ನುಕು ನುಕು. ಯಾ, ಅಯ್ಯಯ್ಯಪ್ಪ, ಅಯ್ಯ ಬಾರೋ. ಯಾಕೆ ಸಾಕಾಗ್ಬಿಡ್ತಾ? ಅಷ್ಟೇನಾ? ಮೀಟ್ರ್ ಇಲ್ಲ ಇನ್ನ? ಹಾಂ.
ಇನ್ನೂ ದುಃಖಕ್ಕಾಗಲ್ಲ.
ಇನ್ನೂ ದುಃಖಕ್ಕಾಗಲ್ಲ. ಬೇಡ ಬಿಡು, ಸುಸ್ತಾಗ್ಬಿಟ್ಟಿದ್ಯಾ. ನಾನು ಗಾಡಿ ಐತಲ್ಲ, ಓಡಿಸ್ಕೊಂಬರ್ತೀನಿ ಬಿಡು.
ನಮ್ಮ
10 ನಿಮಿಷದಲ್ಲಿ ಮಿಸ್ ಆಗಿ ಜಸ್ಟಲ್ಲಿ ಸಿಕ್ಬಿಡ್ತು ಟ್ರೈನು. ಲೇಟಾಗಿ ಬಂದೈತಂತೆ ಪುರಿ ಇವತ್ತು. ಇಲ್ಲ ಅಂದ್ರೆ ಅಷ್ಟೇ ಮುಗಿದ ಕತೆ, ಆಮೇಲೆ ಟ್ರೈನ್ ಸಿಗ್ತಾ ಇರ್ಲಿಲ್ಲ.
ಟ್ರೈನ್ ಮಿಸ್ ಆಗ್ಬಿಟ್ರೆ ಏನಪ್ಪ ಅಂತ.
ನಿಮ್ ಭಯ ಆಗ್ಬಿಡ್ತಾ?
ಮೊದಲೇ ಟ್ರೈನ್ ಒಂಥರ ಗ್ಯಾಸ್ ಏನೋ ಸೌಂಡ್ ಬರುತ್ತಲ್ಲ ಅಂತ. ನಾನು ಎದುರುಕೊಂಡೆ ಮೂವ್ ಆಗೈತೆ ಟ್ರೈನ್.
ಪುಟ್ಟು, ಇಲ್ಲಿ ನೋಡು, ಇಲ್ಲಿ ನೋಡು ಪುಟ್ಟು. ಏ, ಇಲ್ಲಿ ನೋಡು. ಏ, ಬೈಲಿ. ಇಲ್ಲಿ ನೋಡು. ಅಯ್ಯೋ, ಹೆಂಗ ನೆಗ್ಯೋದು ಆಡೋದು ಮಾಡ್ಕೊಂಡು ಕೂತ್ಕೊಂಡು ಹೋದ್ವಿ. ಏನಪ್ಪ, ಏನು ಹೆಲ್ಪ್ ಮಾಡಲಿ? ಏ, ಡ್ರಾಮಾ ಹೊಡೆಯೋದು ಕಮ್ಮಿ ಮಾಡು. ಹಾಂ, ಡ್ರಾಮಾನ. ಇನ್ನು ಟೈಮು ಎಷ್ಟಪ್ಪ? 7:15 ಆಯ್ತಾ ಬಂತು. ಕತ್ಲೆ ಆಗಿದೆ ಅಲ್ಲಿ. ಏ, ಸುಮ್ಮನೆ ಇರು. ಸೊ ಯಾರು ಜನಗಳು ಇಲ್ಲ ಹೇಳ್ಬೇಕು ಅಂದ್ರೆ. ಗೊಜ್ಜೆಲ್ಲ ಪ್ಲೇಟ್ ಕಚ್ಕೊಬಿಟ್ಟೈತೆ ನೋಡು. ತಗೊಂಡು ಹಾಕೊಂಡು ತಿನ್ನು. ನೀನು ಪೂರ್ತಿ ತಿನ್ನಲ್ಲ ಮಾಡಲ್ಲ. ಅನ್ನ ವೇಸ್ಟ್ ಮಾಡಬಾರ್ದು, ಬೀಳಿಸ್ಬಾರ್ದು. ಎತ್ಕೊಬೇಡ, ಸಿಟ್ಕೊಂಡಿರೋದು. ಹಾಂ, ಗೊಜ್ಜೆತ್ಕೊ. ಇದು ಮೇಲೆ ಹಾಕೊಂಡಿದ್ನಲ್ಲ, ಅದಕ್ಕೆ ಕಚ್ಕೊಂಬಿಟ್ಟೈತೆ ಬಂದು. ಸಾಕು ಸಾಕು, ನಿಧಾನಕ್ಕೆ ತಿನ್ನು. ಇಲ್ಲಿ ನೋಡಿ ಎಷ್ಟೊಂದು ಚೆಲ್ತಾ ಇದೆ, ಚೆಲ್ಬೇಡ. ಹೊಟ್ಟೆ ಕಿಸಿಬೇಕಲ್ಲ, ಹೊಟ್ಟೆ ಕಿಸಿಬೇಕು. ಹಾಂ, ಹೊರಗಡೆ ಫುಡ್ ಕೊಡ್ಸು ಅಂತಾನೆ. ಫುಡ್ ಪಾಯ್ಸನ್ ಆಯ್ತೈತಿ ಇಲ್ಲಿ, ಊಟ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ಹೇಳಿದ ಮಾತು ಕೇಳಲ್ಲ. ಇವಾಗ ಲಾಸ್ಟಕ್ಕೆ ಅನ್ನ ಟೊಮೊಟೊ ಗೊಜ್ಜೆ ಆಯಿತು.
ಟೀದು ಒಂದು ಇದು ಇರ್ತದಲ್ಲ, ಅದು ಕ್ಯಾಪ್ ಓಪನ್ ಮಾಡಿ ನೋಡಿದಾಗ ಎಷ್ಟೊಂದು ಹುಳ ಇತ್ತಲ್ಲ ಒಂದು ವಿಡಿಯೋದಲ್ಲಿ.
ಹಾಂ, ಅದಕ್ಕೆ ಸುಮ್ಮನೆ ತಿನ್ನು. ಮನೆಯಿಂದ ತಂದಿರೋದು ತಿನ್ನಬೇಕು. ಕತೆ ಎಲ್ಲ ಹೊಡಿತಾನೆ. ಇವಾಗ ನೋಡು, ಅದೇ ಟೊಮೊಟೊ ಗೊಜ್ಜು ಅನ್ನ ಬೇಕಾಯ್ತು ಈಗ.
ತಿನ್ನಪ್ಪ, ಹೊಟ್ಟೆ ತುಂಬ ತಿನ್ಕೊಂಬಿಡು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ಇನ್ನು ಕಂಪ್ಲೀಟ್ಲಿ ಮಲ್ಕೊಂಡ್ರೆ ಆಗಲ್ಲ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಲ್ಕೊಳ್ಳೋಣ ಅಂತ. ಭೂಮಿ.
ನೈಟೆಲ್ಲ ಟ್ರಾವೆಲಿಂಗ್ ಮಾಡೋದು ಒಂಥರ ಖುಷಿನೇ. ಏನೋ ಗೊತ್ತಿಲ್ಲ, ಟ್ರಾವೆಲಿಂಗ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ ಈ ನಡುವೆ. ಯಾಕಂತ ಹೇಳಿದ್ರೆ ಲೈಫಲ್ಲಿ ತುಂಬ ಕಷ್ಟಗಳನ್ನ ಎದುರಿಸಿ ಬದುಕ್ತಾ ಇದ್ದೀನಿ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಸೊ ಅಂಥ ಟೈಮಲ್ಲಿ ಒಂದು ಟ್ರಾವೆಲಿಂಗು ತುಂಬಾ ಖುಷಿ ಕೊಡುತ್ತೆ ಮತ್ತು ನನ್ನ ಲೈಫ್ ಈ ಥರ ಆಗಿದೆ ಅನ್ನೋದನ್ನ ಮರೆಸ್ಬಿಡುತ್ತೆ.
ಇನ್ನೆರಡು ಬೇಕಾ? ಅಯ್ಯೋ, ಕೂದಲೆಲ್ಲ ಗಾಳಿಗೆ ಹಾರ್ಕೊಂಡು ಹೋಯ್ತೈತೆ.
ಒಂದಷ್ಟು ಜನ ಕೇಳ್ತಾಯಿದ್ರು, ಒಬ್ಬಳೇ ಹೆಂಗೆ ಓಡಾಡ್ತೀಯ ಅಂತ. ಸೊ ನಮ್ಮ ಕೈ ಮೇಲೆ ನಾವು ಬಲವಾಗಿ ನಂಬಿದರೆ ಓಡಾಡ್ಬೋದು. ಯಾಕಂತ ಹೇಳಿದ್ರೆ ವೀಲ್ ಚೇರ್ಗೂ ಮತ್ತು ವೀಲ್ ಚೇರ್ ಹೈಟಿಗಿರೋವಂಥ ಬೆಡ್ಡಿಗೂ ಜರ್ಕೊಳ್ಳೋಷ್ಟು ಕೆಪಾಸಿಟಿ ನಮಗಿದ್ರೆ, ಸೀಟ್ ಮೇಲಿಂದ ಜರ್ಕೊಂಡು ಹೆಂಗೋ ಕೂತ್ಕೊಂಡು ಮೇಂಟೈನ್ ಮಾಡ್ಬೋದು. ಪಬ್ಲಿಕ್ಕೆಲ್ಲ ಬೇರೆ ಕಡೆಯೆಲ್ಲ ಎಲ್ಪ್ ಮಾಡ್ತಾರೆ ನಮಗೆ.
ಮಮ್ಮಿ ಬಾ.
ಬಂದೆ.